ಹೆಲೋ ಎವ್ರಿ ಒನ್ ವೆಲ್ಕಮ್ ಟು ಅನುಶ್ರುತಿ ಝೋನ್ ನೀವು ಯಾವಾಗಲಾದರೂ ಸ್ಟ್ರಾಬೆರಿ ಅಥವಾ ಕಿವಿ ಫ್ರೂಟ್ಗಳನ್ನು ತಂದಾಗ ಈ ತರಹ ಬಾಕ್ಸ್ನಲ್ಲಿ ಬಂದಿರುತ್ತೆ ಅಲ್ವಾ ಹಣ್ಣೆಲ್ಲ ಖಾಲಿ ಆದಮೇಲೆ ಈ ಬಾಕ್ಸನ್ನ ಬಿಸಾಕೋಕೆ ಮುಂಚೆ ಒಂದು ಒಳ್ಳೆ ಸೂಪರ್ ಐಡಿಯಾ ತೋರಿಸ್ತೀನಿ ಪೂರ್ತಿ ವಿಡಿಯೋನ ನೋಡಿ ಮೊದಲಿಗೆ ಈ ಬಾಕ್ಸ್ನ ಈ ರೀತಿ ಕಟ್ ಮಾಡಿ ನೋಡಿ ಮುಚ್ಚಳದ ಭಾಗ ಇರುತ್ತಲ್ವಾ ಅದನ್ನು ತೆಗೆದುಕೊಂಡುಬಿಡಿ ಇದಷ್ಟೇ ನಮಗಿಲ್ಲಿ ಬೇಕಾಗಿರೋದು ಸರಿಯಾಗಿ ಎಡ್ಜ್ನ ಈಕ್ವಲ್ ಆಗಿ ಕಟ್ ಮಾಡಿಬಿಡಿ ಇದರ ಮೇಲಿರುವಂತಹ ಸ್ಟಿಕ್ಕರ್ ಯಾವುದಾದ್ರೂ ಬೇಡ ಅನಿಸಿದರೆ ಅದನ್ನು ಕೂಡ ತೆಗೆದುಬಿಡಬಹುದು ಈ ಮುಚ್ಚಳದಲ್ಲಿ ಈಗಾಗಲೇ ಈ ರೀತಿ ಅಲ್ಲಲ್ಲೇ ಇರುತ್ತೆ ಈ ತರಹ ಇರಲಿಲ್ಲ ಅಂದರೆ ನೀವು ಮಾಡಬೇಕಾಗತ್ತೆ ಆಮೇಲೆ ನೋಡಿ ಅದನ್ನು ಬಾತ್ರೂಮ್ನಲ್ಲಿ ಈ ರೀತಿ ಒಂದು ಪುಷ್ಪಿನ ಸಹಾಯದಿಂದ ಅಥವಾ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ವ ಅದನ್ನು ಉಪಯೋಗಿಸ್ಬಿಟ್ಟು ಗೋಡೆಗೆ ಅಂಟಿಸ್ಕೊಳ್ಳಿ ನೋಡಿ ಇಷ್ಟಾದ ಮೇಲೆ ಈ ಮುಚ್ಚಳದಲ್ಲಿ ತೂತುಗಳಿತ್ತಲ್ವ ಅದರಲ್ಲಿ ನೀವು ಟೂತ್ ಬ್ರಷ್ಗಳನ್ನು ಸಿಗಿಸಿ ಇಡಬಹುದು ನಾಲ್ಕರಿಂದ ಆರು ತೂತುಗಳನ್ನು ಮಾಡಿಕೊಂಡಿದ್ದರೆ ಮನೆಯಲ್ಲಿರುವಂತಹ ಎಲ್ಲ ಬ್ರಷ್ಗಳು ಇದರಲ್ಲಿ ಸಿಗಿಸಿ ಇಡಬಹುದು ಹಾಗೆಯೇ ಇದ್ರ ಮೇಲೆ ಒಂದು ಹಗುರವಾಗಿರುವಂತಹ ಟೂತ್ ಪೇಸ್ಟ್ನ ಟ್ಯೂಬನ್ನು ಇಡಬಹುದು ಪೂರ್ತಿ ಫುಲ್ ಆಗಿರೋ ಟ್ಯೂಬ್ ಇಟ್ಟರೆ ಹೆವಿ ಆಗುತ್ತೆ ಹಾಗಾಗಿ ಕೇವಲ ಹಗುರವಾಗಿರುವಂಥದ್ದನ್ನು ಮಾತ್ರ ಇಲ್ಲಿ ಉಪಯೋಗಿಸಿ ಇದೇ ರೀತಿ ನೀವು ಅಡುಗೆ ಮನೆಯಲ್ಲಿ ಹಾಕಿದರೆ ಸ್ಪೂನ್ಗಳನ್ನು ಸಿಗಿಸೋದಕ್ಕೆ ಕೂಡ ಬಳಸಬಹುದು ಐಡಿಯಾ ಚೆನ್ನಾಗಿದೆ ಅಲ್ವಾ ನೆಕ್ಸ್ಟ್ ಐಡಿಯಾ ನೋಡಿ ಎಲ್ಲರ ಮನೆಯಲ್ಲೂ ಈ ರೀತಿ ವೇಸ್ಟ್ ಆಗಿರುವಂತಹ ಒಂದು ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ ಯಾವುದ್ರಲ್ಲಾದರೂ ಗಿಫ್ಟ್ ಬಂದಿರುತ್ತೆ ಅದು ಸೈಜ್ ಸರಿ ಹೋಗಿರಲ್ಲ ಅಥವಾ ಈ ರೀತಿ ಏನಾದರೂ ತುಂಬ ಬರವಣಿಗೆ ಇರುತ್ತೆ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗೋಲ್ಲ ಇಂಥದ್ದನ್ನು ಸುಮ್ಮನೆ ಬಿಸಾಕೋದು ಬದಲಿಗೆ ಏನು ಮಾಡಬಹುದು ಗೊತ್ತಾ ಮೊದಲಿಗೆ ನೋಡಿ ಟೀ ಶರ್ಟ್ನ ಕತ್ತಿನ ಭಾಗ ಇರುತ್ತಲ್ವಾ ಅಲ್ಲಿಗೆ ಒಂದು ಬಟ್ಟೆನ ಕಟ್ಕೊಂಡ್ಬಿಡಿ ಇದು ಕೂಡ ವೇಸ್ಟ್ ಆಗಿರುವಂತಹ ಟೀ ಶರ್ಟ್ನಲ್ಲಿ ಕಟ್ ಮಾಡ್ಕೊಂಡಿರೋದೆ ಒಂದು ಬಟ್ಟೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದರಿಂದನೇ ಈ ಕತ್ತಿನ ಭಾಗದಲ್ಲಿ ಕಟ್ಟಿಬಿಡಿ ಸೊ ಈಗ ಒಂದು ಕಡೆಗೆ ಇದು ಪೂರ್ತಿ ಕವರ್ ಆದಾಗ ಆಯಿತು ಇಲ್ಲಿ ರಬ್ಬರ್ ಬ್ಯಾಂಡ್ ಕೂಡ ಹಾಕಬಹುದು ಆದರೆ ಅದು ಅಷ್ಟು ಟೈಟಾಗಿ ಇರೋದಿಲ್ಲ ಸೊ ನೀವು ಬಟ್ಟೆಯಿಂದ ಕಟ್ಟಿದರೆ ಒಳ್ಳೆಯದು ಅಥವಾ ತೆಳ್ಳನೆಯ ಹುರಿ ಕೂಡ ಕಟ್ಟಬಹುದು ಇಷ್ಟಾದ ನಂತರ ಟಿ ಶರ್ಟ್ನ ಉಲ್ಟಾ ಮಾಡಿಬಿಡಿ ಅಂದರೆ ಅದರ ಮೇಲೆ ಏನೇ ಬರವಣಿಗೆ ಇದ್ದರೂ ಅದು ಒಳಗಡೆ ಹೋಗಿಬಿಡತ್ತೆ ಮೇಲೆ ಏನೂ ಕಾಣೋದಿಲ್ಲ ಇದನ್ನೀಗ ಏನು ಮಾಡಬಹುದು ಗೊತ್ತಾ ನೋಡಿ ಈ ತರಹ ಟೇಬಲ್ ಫ್ಯಾನ್ ಅಥವಾ ಫ್ಲೋರ್ ಮೇಲೆ ಇಡುವಂತಹ ಫ್ಯಾನ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ ಅದನ್ನು ನೀವು ಯಾವಾಗ ಉಪಯೋಗಿಸ್ತಾ ಇರಲ್ವೋ ಅಂದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಈ ರೀತಿಯಾಗಿ ಟೀ ಶರ್ಟ್ನಿಂದ ಮುಚ್ಚಿ ಇಟ್ಟರೆ ಫ್ಯಾನ್ ಸ್ವಲ್ಪವೂ ಗಲೀಜಾಗೋದಿಲ್ಲ ಕತ್ತಿನ ಭಾಗದಲ್ಲಿ ಬಟ್ಟೆ ಕಟ್ಟಿ ಕ್ಲೋಸ್ ಮಾಡಿದ್ವಿ ಅಲ್ವಾ ನೋಡಿ ಇದು ಒಂದು ರೀತಿ ಚೀಲ ಥರ ಆಯಿತು ಈಗ ಪೂರ್ತಿಯಾಗಿ ಫ್ಯಾನ್ ಮುಚ್ಕೊಳ್ಳುತ್ತೆ ನಂತರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ನೀವು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಬಹುದು ಇಲ್ಲ ಅಂದರೆ ಕತ್ತಿನ ಭಾಗದಲ್ಲಿ ಹೇಗೆ ಕಟ್ಟಿದ್ದೀವಿ ಅಲ್ವಾ ಅದೇ ರೀತಿ ಬಟ್ಟೆ ಉಪಯೋಗಿಸಿ ಕೂಡ ಕಟ್ಟಬಹುದು ನೋಡ್ತಾ ಇದ್ದೀರಿ ಅಲ್ವ ಎಷ್ಟು ಪರ್ಫೆಕ್ಟಾಗಿ ಫ್ಯಾನ್ ಪೂರ್ತಿಯಾಗಿ ಕವರ್ ಆಗುತ್ತೆ ಅಂದರೆ ಇದು ಯಾವುದೋ ಫ್ಯಾನ್ ಕವರ್ ಇರಬಹುದು ಅಂತಾನೆ ಅನಿಸುತ್ತೆ ಅಲ್ವಾ ಹೀಗೆ ಇಡೋದ್ರಿಂದ ಫ್ಯಾನ್ ಕೂಡ ಸ್ವಲ್ಪವೂ ಧೂಳು ಆಗೋದಿಲ್ಲ ನೆಕ್ಸ್ಟ್ ಐಡಿಯಾ ನೋಡಿ ಸೂಜಿಗೆ ದಾರ ಪೋಣ್ಸೋದಕ್ಕೆ ಈಗಂತೂ ಪರದಾಡಬೇಕು ಹಾಗಾಗತ್ತಲ್ವ ಸೂಜಿ ಸ್ವಲ್ಪ ದಪ್ಪವಾಗಿ ದೊಡ್ಡದಾಗಿದ್ದರೆ ಈಸಿಯಾಗಿ ದಾರ ಪೋಣಿಸ್ಕೊಂಡು ಬಿಡಬಹುದು ಅದೇ ಚಿಕ್ಕ ಸೂಜಿ ಒಳಗೆ ಪೋಣಿಸೋದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ ಹಾಗಂತ ಎಲ್ಲವನ್ನು ದೊಡ್ಡ ಸೂಜಿನಲ್ಲೇ ಹೊಲಿಯೋದಕ್ಕೆ ಆಗೋದಿಲ್ಲ ಅಲ್ವಾ ಅದಕ್ಕೆ ನಾನಿವತ್ತು ನಿಮಗೆ ಕೆಲವು ಐಡಿಯಾಗಳನ್ನು ತೋರಿಸ್ತೀನಿ ಇದನ್ನು ನೀವು ಫಾಲೋ ಮಾಡಿದರೆ ಎಷ್ಟೇ ಚಿಕ್ಕ ಆದರೂ ಸುಲಭವಾಗಿ ದಾರ ಪೋಣಿಸ್ಕೋಬಹುದು ನಾನಿಲ್ಲಿ ಬಿಳಿ ದಾರ ತೊಗೊಂಡಿದ್ದೀನಿ ಯಾಕಂದರೆ ಕಪ್ಪು ದಾರ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಮೊದಲಿಗೆ ಇದು ನೋಡಿ ಗ್ಲೂ ಸ್ಟಿಕ್ ತೊಗೊಂಡಿದ್ದೀನಿ ಪೇಪರ್ಗಳನ್ನು ಅಂಟಿಸೋದಕ್ಕೆ ಅಥವಾ ಏನನ್ನಾದರೂ ಕ್ರಾಫ್ಟ್ ಮಾಡಿದಾಗ ಉಪಯೋಗಿಸ್ತೀವಲ್ವಾ ಅಂತಹ ಗ್ಲೂ ಸ್ಟಿಕ್ಕನ್ನ ದಾರದ ತುದಿಗೆ ಸ್ವಲ್ಪವೇ ಸ್ವಲ್ಪ ಹಚ್ಚಬೇಕು ಹೀಗೆ ಹಚ್ಚಿದ ನಂತರ ಒಂದು ನಿಮಿಷ ಬಿಟ್ಟರೆ ಸಾಕು ದಾರಕ್ಕೆ ಅಂಟಿರುವಂತಹ ಗ್ಲೂ ಗಟ್ಟಿಯಾಗತ್ತೆ ಹಾಗಾಗಿ ದಾರ ಸ್ಟಿಫಾಗಿ ನಿಲ್ಲುತ್ತೆ ನಂತರ ನೋಡಿ ಸೂಜಿ ಒಳಗಡೆ ನೀವು ಈ ರೀತಿಯಾಗಿ ಪೋಂಡ್ಸಿದರೆ ಸುಲಭವಾಗಿ ಸೇರ್ಕೊಳ್ಳುತ್ತೆ ನೋಡ್ತಾ ಇದ್ದೀರಲ್ವಾ ಎಷ್ಟು ಪುಟಾಣಿ ಸೂಜಿ ಒಳಗಡೆಯೂ ಕೂಡ ದಾರ ಈಸಿಯಾಗಿ ಪೋಣ್ಸೋಕೆ ಬಂತು ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ ಒಂದು ಟೂತ್ ಬ್ರಷ್ಷನ್ನು ತಗೊಳ್ಳಿ ಹಳೇದಾಗಿರುವಂತಹ ಬ್ರಷ್ನ ಉಪಯೋಗಿಸಿ ಅದರ ಮೇಲ್ಗಡೆ ಈ ರೀತಿ ದಾರವನ್ನು ಹಾಕಿ ಈಗ ನೀವು ಯಾವ ಸೂಜಿಗೆ ದಾರ ಪೋಣಿಸ್ಬೇಕೋ ಅದನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಆ ಬ್ರಷ್ನ ಬ್ರಿಸಲ್ಸ್ ಇರುತ್ತಲ್ವ ಅದರ ದಾರದ ಮೇಲೆ ಹೀಗೆ ಒತ್ತಾ ಹೋಗಿ ಬ್ರಷ್ನಲ್ಲಿರುವಂತಹ ಬ್ರಿಸಲ್ಗಳು ಸ್ವಲ್ಪ ಹಾರ್ಡ್ ಇರುತ್ತಲ್ವ ಅದು ಸುಲಭವಾಗಿ ಸೂಜಿ ಒಳಗಡೆ ಹೋಗುತ್ತೆ ಅದರ ಜೊತೆಗೆ ಅದರ ಮೇಲೆ ಹಾಕಿರುವಂತಹ ದಾರ ಕೂಡ ಸೂಜಿ ಒಳಗಡೆ ಸೇರಿಕೊಳ್ಳುತ್ತೆ ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ ಹಾಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ನಿಮ್ಮನೆಯಲ್ಲಿ ಈ ರೀತಿ ಖಾಲಿಯಾಗಿರೋ ನೀರಿನ ಬಾಟಲ್ಗಳು ತುಂಬ ಇದೆನಾ ಅವುಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಕೆಲವು ಸೂಪರ್ ಐಡಿಯಾ ತೋರಿಸ್ತೀನಿ ಬನ್ನಿ ಮೊದಲಿಗೆ ಬಾಟಲ್ನ ಈ ರೀತಿಯಾಗಿ ಕೆಳಗಿನ ಭಾಗದಿಂದ ಇಂಚಿನಷ್ಟು ಉದ್ದ ಅಳತೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ ಕತ್ರಿಯಿಂದ ಈ ರೀತಿ ಹೆಚ್ಚು ಕಮ್ಮಿ ಆಗಿರೋದನ್ನು ಟ್ರಿಮ್ ಮಾಡಿ ಸರಿ ಮಾಡ್ಕೊಳ್ಳಿ ಇದೇ ತರಹ ಐದರಿಂದ ಆರು ಬಾಟಲ್ಗಳನ್ನು ಕಟ್ ಮಾಡ್ಕೊಳ್ಳಿ ಕಟ್ ಮಾಡ್ಕೊಂಡಿರೋಂತಹ ಎಲ್ಲ ಬಾಟಲ್ ಪೀಸ್ಗಳನ್ನು ಒಂದು ಕೇಕ್ನ ಬೇಸ್ ಇರುತ್ತಲ್ವ ಅದಕ್ಕೆ ಈ ರೀತಿಯಾಗಿ ಫೆವಿಕಾಲ್ ಸಹಾಯದಿಂದ ಅಂಟಿಸ್ಕೊಳ್ಳಿ ಈ ತರಹ ಕೇಕ್ ಬೇಸ್ ಇರಲಿಲ್ಲ ಅಂದರೆ ಮನೆಯಲ್ಲಿ ಯಾವುದೇ ತರಹದ ರಟ್ಟು ಪೀಸ್ ಇದ್ದರೆ ಅದನ್ನು ಕೂಡ ಬಳಸಬಹುದು ನಾನಿಲ್ಲಿ ಏಳು ಬಾಟಲ್ನ ಪೀಸ್ಗಳನ್ನು ಅಂಟಿಸಿದ್ದೀನಿ ನೋಡಿ ಚೆನ್ನಾಗಿ ಒತ್ತಿ ಸರಿಯಾಗಿ ಅಂಟ್ಕೊಳ್ಳೋ ಹಾಗೆ ಮಾಡಬೇಕು ಈಗ ಇದರಲ್ಲಿ ಮೇಕಪ್ ಸಾಮಾನುಗಳನ್ನು ಇಟ್ಕೋಬಹುದು ಲಿಪ್ಸ್ಟಿಕ್ ಲಿಪ್ ಗಾರ್ಡ್ ನೇಲ್ ಪಾಲಿಷ್ ಫೇಸ್ ಕ್ರೀಮ್ ಈ ರೀತಿ ಎಲ್ಲ ತರಹದ ಮೇಕಪ್ ಸಾಮಗ್ರಿಗಳನ್ನು ಇದರಲ್ಲಿ ಇಡ್ತಾ ಹೋಗಬಹುದು ಇದನ್ನು ನೀವು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಅಥವಾ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾ ಒಳಗಡೆ ಇಟ್ಕೊಂಡ್ರೆ ಮೇಕಪ್ ಮಾಡ್ಕೊಳ್ಳುವಾಗ ಎಲ್ಲ ಸಾಮಾನುಗಳು ಬೇಗನೆ ಒಂದೇ ಕಡೆಗೆ ಸಿಗುತ್ತೆ ಡ್ರಾ ಒಳಗಡೆ ಸುಮ್ಮನೆ ಹಾಗೆ ಹಾಕೋದ್ರಿಂದ ಎಲ್ಲ ಮಿಕ್ಸ್ ಆಗಿ ಮೆಸ್ಸಿ ಆಗ್ಬಿಡುತ್ತಲ್ವ ಈ ರೀತಿ ಬೇರೆ ಬೇರೆ ಕಂಪಾರ್ಟ್ಮೆಂಟಲ್ಲಿ ಇಟ್ಕೊಂಡ್ರೆ ತುಂಬಾ ಯೂಸ್ಫುಲ್ ಅನಿಸುತ್ತೆ ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ ಇದು ಖರ್ಜೂರ ತಂದಿದ್ದ ಪ್ಯಾಕೆಟ್ ನೋಡಿ ಈ ಥರ ಬಾಕ್ಸ್ ರೀತಿಯಾಗಿದೆ ಇದರ ಮೇಲಿರೋ ಸ್ಟಿಕ್ಕರ್ನ ತೆಗೆಯಬೇಕಾದ್ರೆ ತೆಗಿಬಹುದು ಅಥವಾ ಹಾಗೇನೂ ಇದ್ದರೂ ಪರವಾಗಿಲ್ಲ ಈಗ ಬಾಟಲ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ಆ ಪೀಸ್ಗಳನ್ನು ಇದರ ಲೆವೆಲ್ಗೆ ನೋಡಿಕೊಂಡು ಮತ್ತೆ ಸ್ವಲ್ಪ ಟ್ರಿಮ್ ಬೇಕಾದರೆ ಮಾಡ್ಕೊಳ್ಳಿ ಎಲ್ಲ ಬಾಟಲ್ಗಳು ಸೇಮ್ ಲೆವೆಲ್ಗೆ ಇರಬೇಕು ಈಗ ಇದನ್ನು ಎರಡೆರಡು ಸೇರಿಸ್ಬಿಟ್ಟು ಸ್ಟ್ಯಾಪ್ಲರ್ನಿಂದ ಪಿನ್ ಮಾಡಿ ಸ್ಟೆಪ್ಲರ್ ಬದಲಿಗೆ ಫೆವಿಕಾಲ್ ಹಾಕಿ ಕೂಡ ಅಂಟಿಸ್ಬಹುದು ನಾನಿಲ್ಲಿ ತಗೊಂಡಿರೋಂತಹ ಡಬ್ಬಿನಲ್ಲಿ ನಾಲ್ಕು ಪೀಸ್ ಮಾತ್ರ ಹಿಡಿಸ್ತಾ ಇದೆ ಚಿಕ್ಕದಾಗಿರೋ ಡಬ್ಬಿ ಇದೆ ಇದು ನೀವು ಉಪಯೋಗಿಸೋಂತಹ ಡಬ್ಬಿ ದೊಡ್ಡದಿದ್ದರೆ ಬಾಟಲ್ಗಳ ಸಂಖ್ಯೆನ ಜಾಸ್ತಿ ಮಾಡ್ಕೋಬಹುದು ಇದ್ರ ಕ್ಯಾಪ್ ಮೇಲೆ ಒಂದು ಸ್ಟಿಕ್ಕರ್ ಇತ್ತಲ್ವಾ ಅದ್ರ ಮೇಲೆ ಒಂದು ಕಲರ್ ಪೇಪರ್ ಅಂಟಿಸ್ಕೋತಾ ಇದ್ದೀನಿ ಈಗಂತೂ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳ ಬಳಕೆ ಕೂಡ ಜಾಸ್ತಿ ಆಗಿದೆ ಅಲ್ವಾ ಎಲ್ಲ ಫಂಕ್ಷನ್ಗಳಲ್ಲೂ ಇದೇ ತರಹ ಬಾಟಲ್ಗಳನ್ನು ಕೊಡ್ತಾ ಇರ್ತಾರೆ ಅವುಗಳನ್ನು ನೀರು ಖಾಲಿ ಆದಮೇಲೆ ಹಾಗೆ ಚಲ್ಲೋ ಬದಲು ಮನೆಯಲ್ಲಿ ಈ ತರಹ ಉಪಯೋಗಿಸಬಹುದು ನೋಡಿ ಇದ್ರೂ ಒಂದೊಂದು ಪೋರ್ಷನ್ನಲ್ಲೂ ನಾನೀಗ ಏನು ಹಾಕ್ತಾಯಿದ್ದೀನಿ ಅಂತ ಒಂದರಲ್ಲಿ ಸಾಸಿವೆ ಇನ್ನೊಂದರಲ್ಲಿ ಜೀರಿಗೆ ಹಾಗೆಯೇ ಮತ್ತೊಂದರಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಇನ್ನೊಂದರಲ್ಲಿ ಕೆಲವು ಮಸಾಲೆ ಸಾಮಾನುಗಳು ಅಂದರೆ ಚಕ್ಕೆ ಲವಂಗ ಏಲಕ್ಕಿ ಈ ಥರದ್ದೆಲ್ಲ ಜೊತೆಯಲ್ಲಿ ಒಂದು ಚಿಕ್ಕ ಸ್ಪೂನ್ ಇಟ್ಕೊಂಡು ಬಿಟ್ರೆ ನಿಮ್ಮ ಅಡುಗೆ ಮನೆಗೆ ನೀವೇ ಒಂದು ಮಸಾಲೆ ಡಬ್ಬಿನ ತಯಾರಿಸ್ಕೋಬಹುದು ನೋಡಿ ಎಷ್ಟು ಈಸಿಯಾಗಿದೆ ಹಾಗೆಯೇ ಸೂಪರ್ ಐಡಿಯಾ ಅಲ್ವಾ ದಿನನಿತ್ಯ ಒಗ್ಗರಣೆಗೆ ಬಳಸೋಂತಹ ಸಾಮಾನುಗಳು ಎಲ್ಲವೂ ಇದರಲ್ಲಿ ಹಾಕಿಡ್ಕೋಬಹುದು ಅದು ಅಲ್ಲದೆ ಎಲ್ಲ ವೇಸ್ಟ್ ಆಗಿರುವಂತಹ ವಸ್ತುಗಳನ್ನು ಬಳಸಿ ಮಾಡಿರುವಂತಹ ಮಸಾಲೆ ಡಬ್ಬಿ ಈ ಬಾಕ್ಸ್ನ ಇನ್ನೊಂದು ರೀತಿಯಾಗಿ ಬಳಸಬಹುದು ನೋಡಿ ಇದರಲ್ಲಿ ದಾರದ ರೀಲ್ಗಳು ಸೂಜಿ ಬಟನ್ ಇವೆಲ್ಲವುಗಳನ್ನು ಕೂಡ ಹಾಕಿಡ್ಕೋಬಹುದು ನೀವು ಬಟ್ಟೆ ಹೊಲಿತಾ ಇದ್ರೆ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ರೆ ಈ ತರಹ ಎಲ್ಲ ಒಂದರಲ್ಲೇ ಹಾಕಿಡ್ಕೊಂಡ್ರೆ ಬಟ್ಟೆ ಹೊಲಿಯುವಾಗ ತುಂಬಾ ಈಸಿ ಆಗುತ್ತೆ ಸೂಜಿಯಲ್ಲಿ ದಾರ ಎಲ್ಲಿ ಅಂತ ಹುಡ್ಕೋದ್ಕಿಂತ ಬೇಗನೆ ಸಿಗೋ ಹಾಗೆ ಇದರಲ್ಲಿ ಇಟ್ಕೋಬಹುದು ಖಾಲಿ ನೀರಿನ ಬಾಟಲ್ಗಳು ಹಾಗೇನೇ ವೇಸ್ಟ್ ಆಗಿರೋಂತಹ ಒಂದು ಬಾಕ್ಸ್ ಉಪಯೋಗಿಸಿ ಮಾಡಿದಂತಹ ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಯಿತು ಅಲ್ವಾ ಹಾಗಿದ್ರೆ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಥ್ಯಾಂಕ್ಸ್ ಫಾರ್ ವಾಚಿಂಗ್